ಸರ್, ಇದು ಯೂತು ಸುನಿಲ್ ಬೋಸ್ ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಅನ್ಕೊಂಡಿದೀವಿ ಸರ್. ಆಲ್ಮೋಸ್ಟ್ 90% ಹೆಂಗಸ್ರಂತೂ ಓಟ್ ಹಾಕಿ ಹಾಕ್ತಾರೆ ಸರ್. ಮೋದಿ ಹೆಸರು ಹೇಳ್ಕೊಂಡು ಚುನಾವಣೆ ಮಾಡಂಗಿದ್ರೆ ಇವರೆಲ್ಲ ಏನಕ್ಕೆ ಬಂದು ನಿಂತ್ಕೋಬೇಕು ಸರ್? ಮೋದಿ ಅವ್ರದ್ದಂತೂ ಯಾವುದು ಸ್ಕೀಮ್ ಆಗಲಿ ಏನಾಗಲಿ ನಮ್ಗೆ ಹತ್ತಕೊಂಡು ಬಂದಿಲ್ಲ. ಒಣ ಕ್ಷೇತ್ರದಲ್ಲಿ ನೀವು ಕಾಂಗ್ರೆಸ್ಗೆ ಲೀಡ್ ಸರ್. ಅತಿ ಹೆಚ್ಚು ಮತಗಳಿಂದ ಸುನಿಲ್ ಬೋಸ್ಗೆ ಲೀಡ್ ಕೊಡ್ತಾರೆ ಇಲ್ಲಿ. ಬಾಲರಾಜು ಯಾರೋ ಲೀಡ್ ಏನಿಲ್ಲ ಸರ್ ಇಲ್ಲಿ.
ಲೀಡ್ ಏನಿಲ್ಲ.
ಲೀಡ್ ಏನು ಬರಲ್ಲ.
ಓಕೆ, ಬಾಲರಾಜ್ ಕ್ಯಾಂಡಿಡೇಟು ನಿಮಗೆ ಗೊತ್ತಿತ್ತಪ್ಪ ಮೊದ್ಲು ಮುಂಚೆಯಿಂದ?
ಬಾಲರಾಜ್ ಕ್ಯಾಂಡಿಡೇಟ್ ಗೊತ್ತಿರಲಿಲ್ಲ ಸರ್. ಈಗಲೇ ಬಾಲರಾಜು ಅಂತ ಕೇಳ್ತಿರೋದು ನೇಮ್ನ.
ಹಾಂ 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 ಓಕೆ.
ಹೌದು. ಬಾಲರಾಜ್ ಅನ್ನೋ ಕ್ಯಾಂಡಿಡೇಟೇ ಗೊತ್ತಿರಲಿಲ್ಲ.
ಓಕೆ, ಸುನಿಲ್ ಬೋಸ್ ಅವರು ಪರಿಚಯ ಇದ್ದಾರಾ ಇಲ್ಲಿ ಸಮಸ್ಯೆ ಬಗ್ಗೆ ಗಮನ ಹರಿಸಿದಾರಾ?
ಸುನಿಲ್ ಬೋಸ್ ಅವರು ಪರಿಚಯ ಅನ್ನೋದ್ಕಿಂತ ಇಲ್ಲಿ ಓಡಾಡ್ಕೊಂಡು ಮಾಡಿ CM ಅವ್ರ ಜೊತೆ ಮಾದೇವಪುರ ಇರೋದ್ರಿಂದ, ಅವ್ರ ಮಗ ಆಗೋದ್ರಿಂದ ಇಲ್ಲಿ ಅವ್ರದ್ದು ನಡೀತಿದೆ ಸರ್.
ಓಡಾಟಗಳು ನಡೆಯುತ್ತೆ ಮತ್ತು ಕೆಲಸಗಳ ಕಾರ್ಯಗಳು ನಡೆಯುತ್ತೆ.
ಹೌದು, ಸಿದ್ದರಾಮಯ್ಯ ಅವ್ರು ಏನು ಹೇಳ್ತಾರೆ ಅದು ವರ್ಣ ಕ್ಷೇತ್ರದಲ್ಲಿ ನಡೆಯುತ್ತೆ. ಹೆಂಗಸ್ರಿಗೆಲ್ಲ 2000 ಫ್ರೀ ಕೊಡ್ತಾ ಇದ್ದಾರೆ, ಬಸ್ ಚಾರ್ಜ್ ಎಲ್ಲ ಫ್ರೀ ಇದೆ. ಅದರಿಂದ ಖಂಡಿತ ಅವ್ರಿಗೂ ಉಪಯೋಗ ಇದೆ.
ಹಾ, ಉಪಯೋಗ ಇದೆ. ಗಂಡಸ್ರು ಏನ್ ಹೇಳಿದ್ರು ಹೆಂಗಸ್ರು ಹಾಕದೆ ಅಲ್ಲಿಗೆ ಅಂತೀರ?
ಉಪಯೋಗ ಇದೆ. ಹಾಕೇ ಹಾಕ್ತಾರೆ ಸರ್. ಆಲ್ಮೋಸ್ಟ್ 90% ಹೆಂಗಸ್ರಂತೂ ಓಟ್ ಹಾಕಿ ಹಾಕ್ತಾರೆ ಕಾಂಗ್ರೆಸ್ಗಂತ ಸರ್.
ಓಟ್ ಹಾಕ್.
ಇದು ಯೂತು ಸುನಿಲ್ ಬೋಸ್ ಅವರು, ಅವ್ರಿಗೂ ರಾಜಕೀಯದಲ್ಲಿ ಬೆಳಿಬೇಕು ಅನ್ನೋದು ಕನ್ಸ ಇದಿದೆ. ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಅನ್ಕೊಂಡಿದೀವಿ ಸರ್. ಸರ್, ಮೋದಿಯವರು ಆಡಳಿತ ಹೇಳ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಅಂತ ಜನಗಳು ಹೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಿ.
ಹೇಳಿದ್ದು ಕೇಳಿದ್ದು ಮಾತ್ರ.
ನಮ್ಗಂತೂ ಮೋದಿ ಅವ್ರದ್ದಂತೂ ಯಾವುದು ಸ್ಕೀಮ್ ಆಗಲಿ ಏನಾಗಲಿ ನಮ್ಗೆ ಹತ್ತಕೊಂಡು ಬಂದಿಲ್ಲ.
ತಲುಪಿಲ್ಲ.
ಬರೀ ಅವ್ರು ಹೇಳ್ತಾ ಇದ್ದಾರೆ, ನಾವು ಕೇಳ್ತಾ ಇದೀವಿ ಅಷ್ಟೇ. ಮೋದಿ ಹೆಸರಲ್ಲಿ ಚುನಾವಣೆ ಮಾಡೋದಾದ್ರೆ ಇವರೆಲ್ಲ ಏನಕ್ಕೆ ಬಂದು ನಿಂತ್ಕೋಬೇಕು? ಇವ್ರ ಹತ್ರ ತಾಕತ್ತಿಲ್ವ ಹಂಗಾದ್ರೆ ಗೆಲ್ಲಕ್ಕೆ? ಮೋದಿ ಇಡೀ ದೇಶ ತುಂಬ ಮೋದಿ ಅಂತ ಹೆಸರು ಹೇಳಿದ್ಮೇಲೆ ಈ ಕ್ಯಾಂಡಿಡೇಟ್ಸ್ಗಳೆಲ್ಲ ವೇಸ್ಟ್ ಹಂಗಾದ್ರೆ. ಅವ್ರ ಮನೇಲಿ ಇರಬೇಕು.
ಇವರೇ.
ಮೋದಿ ಫ್ಯಾಮಿಲಿನೇ ಯಾರನ್ನಾರ ಹತ್ರ ನಿಲ್ಸ್ಕೋಬೇಕಪ್ಪ.
ಹೌದು.
ಇವ್ರೇನಕ್ಕೆ ಮಾಡಬೇಕು ಮೋದಿ ಹೆಸರು ಹೇಳ್ಕೊಂಡು? ಇವರು ಜನಗಳಿಗೆ ಇಷ್ಟ ಆಗಿ ಲೈಕ್ ಆಗಿ ಗೆದ್ರೆ ಒಳ್ಳೇದು. ಮೋದಿ ಹೆಸರು ಹೇಳ್ಕೊಂಡು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸರ್.
ನಿಮ್ಮ ಹೆಸರು ಸರ್?
ಕಾರ್ತಿಕ್ ಅಂತ ಸರ್.
ಕಾರ್ತಿಕ್.